ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಕೇಂದ್ರ ಸರ್ಕಾರದಿಂದ ಹೆಣ್ಣು ಮಕ್ಕಳಿಗೋಸ್ಕರ ಒಂದು ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡುವಂತಹ ಒಂದು ಯೋಜನೆ ಇದೆ, ಮಹಿಳಾ ಸಮೃದ್ಧಿ ಯೋಜನೆ ಅಂತ. ಈ ಒಂದು ಯೋಜನೆ ಜಾರಿಗೆ ಬಂದಿದೆ. ಈ ಒಂದು ಯೋಜನೆಯ ಮೂಲಕ ನಮ್ಮ ರಾಜ್ಯದ ಹೆಣ್ಣು ಮಕ್ಕಳು 1,40,000 ರೂಪಾಯಿವರೆಗೆ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ಪಡಿಬಹುದಾಗಿದೆ. ಸೊ ಸಾಲವನ್ನು ಹೇಗೆ ಪಡೆಯೋದು, ಯಾರೆಲ್ಲ ಅರ್ಹರಿರ್ತೀರಿ, ಅರ್ಜಿಯನ್ನು ಸಲ್ಲಿಸೋದೇಕೆ, ಆ ಸಾಲವನ್ನು ಮರುಪಾವತಿ ಮಾಡೋದಕ್ಕೆ ಎಷ್ಟು ಬಡ್ಡಿ ದರ, ಪ್ರತಿಯೊಂದನ್ನು ಕೂಡ ನಿಮಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತಾ ಬರ್ತೀನಿ. ಈ ಒಂದು ಯೋಜನೆ ಇರೋದು ಬಂದು ಆಗಲೇ ಹೇಳ್ದಂಗೆ ಮಹಿಳಾ ಸಮೃದ್ಧಿ ಯೋಜನೆ ಅಂತ ಈ ಒಂದು ಯೋಜನೆ ಹೆಸರು. ಈ ಒಂದು ಯೋಜನೆ ಹೆಣ್ಣು ಮಕ್ಕಳು ಸ್ವಂತವಾಗಿ ಏನಾದರೂ ಕೆಲಸ ಮಾಡೋದಕ್ಕೆ ಅಥವಾ ಆರ್ಥಿಕವಾಗಿ ಯಾವುದೇ ರೀತಿಯಾದಂಥ ಒಂದು ಚಟುವಟಿಕೆಗಳನ್ನು ಕೈಗೊಳ್ಳೋದಕ್ಕೋಸ್ಕರ ಆ ಒಂದು ಉದ್ದೇಶದಿಂದ ಕೇಂದ್ರ ಸರ್ಕಾರ ಈ ಒಂದು ಮಹಿಳಾ ಸಮೃದ್ಧಿ ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಒಂದು ಮಹಿಳಾ ಸಮೃದ್ಧಿ ಯೋಜನೆ ಯಾರ್ಯಾರಿಗೆಲ್ಲ ಅಂತಂತಂದರೆ ಗ್ರಾಮೀಣ ಮಹಿಳೆಯರಿಗಾಗಿರ್ಬೋದು ಅಥವಾ ನಗರ ಪ್ರದೇಶದಲ್ಲೂ ಕೂಡ ಹಿಂದುಳಿದ ಸಮುದಾಯಗಳ ಮಹಿಳೆಯರು ಯಾರಿರ್ತಾರೆ ಅಂತಹ ಮಹಿಳೆಯರಿಗೆ ಆರ್ಥಿಕವಾಗಿ ಸಬಲರಾಗೋದಕ್ಕೋಸ್ಕರ, ಆರ್ಥಿಕ ಸ್ವಾತಂತ್ರ್ಯಕ್ಕೋಸ್ಕರ, ಅಂದರೆ ಫೈನಾನ್ಷಿಯಲಿ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದನ್ನು ಕಡಿಮೆ ಮಾಡೋದಕ್ಕೋಸ್ಕರ, ಈ ಒಂದು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಲಿಕ್ಕೋಸ್ಕರ ಈ ಒಂದು ಯೋಜನೆಯನ್ನು ಕೊಟ್ಟು ಆರ್ಥಿಕವಾಗಿ ಸಹಾಯ ಮಾಡಿದ್ರೆ ಏನಾದರೂ ಒಂದು ಅವ್ರು ಬಿಸ್ನೆಸ್ ಮಾಡೋದು ಅಥವಾ ಬೇರೆ ಏನೋ ಆರ್ಥಿಕ ಚಟುವಟಿಕೆ ಮಾಡೋದು, ಕೃಷಿ ಮಾಡೋದು ಏನೋ ಒಂದು ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಅತ್ಯಂತ ಕಡಿಮೆ ಬಡ್ಡಿ ದರ ಇರುತ್ತೆ. ಇನ್ನು ಸ್ವಯಂ ಉದ್ಯೋಗನಾದರೂ ಮಾಡ್ಬೋದು, ಆದಾಯ ಉತ್ಪಾದಕ ಚಟುವಟಿಕೆಗಳನ್ನು ಕೂಡ ಕೈಗೊಳ್ಬೋದು. ಇನ್ನು ಈ ಒಂದು ಮಹಿಳಾ ಸಮೃದ್ಧಿ ಯೋಜನೆ ಅಂದರೆ ಏನು ಅನ್ನೋದು ನೋಡೋದಾದರೆ, ಮಹಿಳಾ ಸಮೃದ್ಧಿ ಯೋಜನೆ ಇದು ಬಂದು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಏನಿದೆ ಆ ಒಂದು ಸಚಿವಾಲಯದ ಅಡಿಯಲ್ಲಿ ಬರುವಂತಹ ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಹಣಕಾಸು ಮತ್ತು ಅಭಿವೃದ್ಧಿ ನಿಗಮದ ಒಂದು ಭಾಗವಾಗಿ ಈ ಒಂದು ಯೋಜನೆಯನ್ನು ಆರಂಭ ಮಾಡಿದ್ದಾರೆ. ಹಿಂದುಳಿದ ಮತ್ತು ಬಡ ಹಿನ್ನೆಲೆಯ ಮಹಿಳಾ ಉದ್ಯಮಿಗಳಿಗೆ ಸಹಾಯ ಮಾಡೋದಕ್ಕೋಸ್ಕರ ಈ ಒಂದು ಯೋಜನೆಯನ್ನು ರೂಪುಗೊಳಿಸಲಾಗಿದೆ. ಈ ಒಂದು ಯೋಜನೆಯಲ್ಲಿ ಅವರೇ ತರಬೇತಿ ಕೂಡ ಕೊಡ್ತಾರೆ. ನೀವೇನಾದರೂ ಬಿಸ್ನೆಸ್ ಮಾಡಬೇಕು ಅಂದರೆ, ಇಲ್ಲಾಂದರೆ ನೀವು ಆಲ್ರೆಡಿ ಏನಾದ್ರು ಬಿಸ್ನೆಸ್ ಮಾಡ್ತಿದ್ದೀವಿ ಅಂದರೆ, ಇಲ್ಲ ಮಾಡ್ತೀವಿ ಏನೋ ಒಂದು ಕೆಲಸವನ್ನಂತೂ ಮಾಡ್ತೀವಿ ಅಂದರೆ ಸಾಲವನ್ನು ಒದಗಿಸ್ತಾರೆ. ಈ ಒಂದು ನಿಗಮ ಏನಿದೆ, ಈ ಒಂದು ನಿಗಮ ತರಬೇತಿ ವೆಚ್ಚ ಮತ್ತು ಅವರೇನಾದರೂ ತರಬೇತಿ ಕೊಟ್ಟರೆ ಆ ಒಂದು ತರಬೇತಿ ವೆಚ್ಚ ಮತ್ತು ತರಬೇತಿ ಅವಧಿಯಲ್ಲಿ ಭತ್ಯೆಯನ್ನು ಕೂಡ ಅವರೇ ಕೊಡ್ತಾರೆ. ತರಬೇತಿ ನಂತರ ಈ ಒಂದು ಏನು ಮಹಿಳೆಯರಿರ್ತಾರೆ ಅವರಿಗೆ ಒಂದು ಕಿರು ಸಾಲವನ್ನು ನೀಡಲಾಗುತ್ತೆ. ಅಂದರೆ 1,40,000 ರೂಪಾಯಿವರೆಗೂ ಸಾಲವನ್ನು ನೀಡ್ತಾರೆ. ಅದನ್ನೇ ಕಿರು ಸಾಲ ಅಂತ ಹೇಳಿದ್ದಾರೆ. ಸೊ ದೇಶಾದ್ಯಂತ ಇರುವ ವಿವಿಧ ಪಾಲುದಾರರ ಮೂಲಕ, ಅಂದರೆ ಬ್ಯಾಂಕ್ಗಳ ಜೊತೆ ಟೈಅಪ್ ಆಗಿದ್ದಾರೆ. ಸೊ ಆ ಬ್ಯಾಂಕ್ ಮೂಲಕ ನಿಮಗೆ ಈ ಒಂದು ಸಾಲ ಸೌಲಭ್ಯವನ್ನು ಒದಗಿಸ್ತಾರೆ. ಇನ್ನು ಈ ಒಂದು ಯೋಜನೆಯ ಉದ್ದೇಶ ಮತ್ತು ಈ ಉದ್ದೇಶ ಏನು, ಯಾಕೆ ಮಾಡಿದ್ದಾರೆ ಅಂದರೆ, ಆಗಲೇ ಹೇಳ್ದಂಗೆ ಕೇಂದ್ರ ಸರ್ಕಾರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ಅಡಿಯಲ್ಲಿ ಬರುವಂತಹ ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಹಣಕಾಸು ಮತ್ತು ಅಭಿವೃದ್ಧಿ ನಿಗಮದ ಮೂಲಕ ಈ ಒಂದು ಯೋಜನೆಯನ್ನು ಜಾರಿಗೆ ತಂದು ಗ್ರಾಮೀಣ ಪ್ರದೇಶದ ಮತ್ತು ಹಿಂದುಳಿದ ವರ್ಗಗಳ ಮಹಿಳೆಯರಲ್ಲಿ ಉದ್ಯಮಶೀಲತಾ ಮನೋಭಾವವನ್ನು ಬೆಳೆಸೋದಕ್ಕೆ ಏನಾದರೂ ಮಾಡಬೇಕು ನಾವು. ಸೊ ಸ್ವಲ್ಪ ಹಣಕಾಸು ಸರ್ಕಾರದಿಂದ ಸಿಗ್ತಾ ಇದೆಯಲ್ಲ, ಸೊ ಅದನ್ನೇ ಬಳಸ್ಕೊಂಡು ಏನಾದರೂ ಮಾಡೋಣ ಅನ್ನುವಂತಹ ಒಂದು ಮನೋಭಾವವನ್ನು ಬೆಳೆಸಬೇಕು ಅನ್ನೋ ಕಾರಣಕ್ಕಾಗಿ, ಜೊತೆಗೆ ಕಡಿಮೆ ಬಡ್ಡಿ ದರದಲ್ಲಿ ಒಂದು ಕಿರು ಹಣಕಾಸು ಸಾಲಗಳನ್ನು ಒದಗಿಸುವಂತಹ ಒದಗಿಸಿ ಅವರಿಗೆ ಹೆಣ್ಮಕ್ಳಿಗೆ ಸಹಾಯ ಮಾಡಬೇಕು ಅನ್ನುವಂತಹ ಒಂದು ಗುರಿಯನ್ನು ಇಟ್ಕೊಂಡು ಈ ಒಂದು ಯೋಜನೆಯನ್ನು ಆರಂಭ ಮಾಡಿದ್ದಾರೆ. ಇನ್ನು ಈ ಒಂದು ಯೋಜನೆಯಲ್ಲಿ ಏನೇನೆಲ್ಲ ಯೂಸ್ ಆಗುತ್ತೆ ಅಂದರೆ, ಮೊದಲನೇದು ಬಂದು 1,40,000 ರೂಪಾಯಿವರೆಗೆ ಸಾಲದ ಮೊತ್ತ ಇರುತ್ತೆ. ಇನ್ನು ಬಡ್ಡಿ ದರ ಬಂದು ಸಾಮಾನ್ಯವಾಗಿ ವಾರ್ಷಿಕ 6% ಅಂದರೆ ತಿಂಗಳಿಗೆಲ್ಲ ವರ್ಷಕ್ಕೆ 6% ಅಂದರೆ ತಿಂಗಳಿಗೆ ಒಂದು 50 ಪೈಸೆ ರೀತಿ ಬೀಳುತ್ತೆ. ಸೊ ವಾರ್ಷಿಕವಾಗಿ 6% ಬಡ್ಡಿ ದರದಲ್ಲಿ ನಿಮಗೆ ಈ ಒಂದು ಅಂದರೆ ಅದು ಕಡಿಮೆನೂ ಆಗ್ಬೋದು, ಬರೀ ಜಸ್ಟ್ 2%ಗೂ ಸಿಗ್ಬೋದು. ಮ್ಯಾಕ್ಸಿಮಮ್ ಅಂದರೆ 6% ನಿಮಗೆ ಸಿಗುತ್ತೆ. 2% ಅಂದರೆ ಇನ್ನೂ ತೀರಾ ಅಂದರೆ ತೀರಾ ಒಂದು 10 ಪೈಸೆ ಬೀಳುತ್ತೆ ಅಷ್ಟೇ ಒಂದು ತಿಂಗಳಿಗೆ. ಸೊ ಆ ರೀತಿ ಇರುತ್ತೆ. ಸೊ ನೀವು ಯಾವಾಗ ರಿಟರ್ನ್ ಮಾಡಬೇಕು ಅಂದರೆ ನಿಮಗೆ 3 ವರ್ಷಗಳ ಕಾಲ ಟೈಮ್ ಇರುತ್ತೆ. ಅದರಲ್ಲಿ ಮೊದಲನೇ 6 ತಿಂಗಳ ಕಾಲ ನೀವು ಯಾವುದೇ ರೀತಿಯಾದಂಥ ಸಾಲವನ್ನು ಕಟ್ಟಬೇಕಾಗಿಲ್ಲ. 6 ತಿಂಗಳ ನಂತರ 3 ತಿಂಗಳಿಗೊಂದ್ಸತಿ ನೀವು ಸಾಲವನ್ನು ಕಟ್ಕೊಂಡು ಹೋದರೆ ಸಾಕಾಗಿರುತ್ತೆ. ಸೊ ಗರಿಷ್ಠ 3 ವರ್ಷಗಳ ಒಳಗೆ ತ್ರೈಮಾಸಿಕ ಕಂತುಗಳಲ್ಲಿ ಹಣವನ್ನು ಮರುಪಾವತಿಸಬೇಕು ಅಂತ ಕೂಡ ತಿಳಿಸಿದ್ದಾರೆ. ಇನ್ನು ಈ ಒಂದು ಯೋಜನೆ ಮುಖ್ಯವಾಗಿ ಯಾರ್ಯಾರೆಲ್ಲ ತಗೋಬೋದು ಅಂದರೆ ಹಿಂದುಳಿದ ವರ್ಗದ ಮಹಿಳಾ ಉದ್ಯಮಿಗಳಿಗೋಸ್ಕರ ಈ ಒಂದು ಯೋಜನೆ ಮೀಸಲಾಗಿದೆ. ಸೊ ಸ್ವಸಹಾಯ ಗುಂಪುಗಳು ಕೂಡ ಈ ಒಂದು ಯೋಜನೆ ಮೂಲಕ ಹಣವನ್ನು ತಗೋಬೋದಾಗಿದೆ. ಆರ್ಥಿಕವಾಗಿ ಹಿಂದುಳಿದ ಮಹಿಳೆಯರನ್ನು ಒಳಗೊಂಡಂತಹ ಸ್ವಸಹಾಯ ಗುಂಪುಗಳನ್ನು ಬಲಪಡಿಸೋದಕ್ಕೆ ಮತ್ತು ಅವರಿಗೆ ಸಹಾಯವನ್ನು ಮಾಡೋದಕ್ಕೆ ತರಬೇತಿಯನ್ನು ಕೂಡ ಅವರೇ ಕೊಡ್ತಾರೆ. ಜೊತೆಗೆ ಕಿರು ಸಾಲವನ್ನು ಕೂಡ ಅವರೇ ಒದಗಿಸ್ತಾರೆ. ಇನ್ನು ಅರ್ಜಿ ಹಾಕಬೇಕು ಅಂದರೆ ನಿಮ್ಮ ಒಂದು ಅರ್ಹತೆ ಏನೆಲ್ಲ ಇರಬೇಕು ಅಂದರೆ ಅರ್ಜಿದಾರರು ಬಂದು 18ರಿಂದ 55 ವರ್ಷ ವಯಸ್ಸಿನವರಾಗಿರಬೇಕು. ಕೇಂದ್ರ ರಾಜ್ಯ ಸರ್ಕಾರದಿಂದ ಸೂಚಿಸಲಾದ ಒಂದು ವರ್ಗಗಳೇನಿದೆ, SC ಆಗಿರ್ಬೋದು, ST ಆಗಿರ್ಬೋದು, OBC ವರ್ಗಗಳಿಗೆ ಸೇರಿದಂತಹ ಅಥವಾ ಕಡಿಮೆ ಆದಾಯದ ಕುಟುಂಬಗಳು, ಆದಾಯ ಮೂಲ ಕಡಿಮೆ ಇದೆ ಅನ್ನೋರು ಕೂಡ ನೀವು ಅಪ್ಲೈ ಮಾಡ್ಬೋದು. ಕಡಿಮೆ ಆದಾಯದ ಕುಟುಂಬಗಳ ಮಹಿಳೆಯರು ಸಾಮಾನ್ಯವಾಗಿ ಕುಟುಂಬದ ವಾರ್ಷಿಕ ಮ್ಯಾಕ್ಸಿಮಮ್ 3 ಲಕ್ಷ ಅಷ್ಟೇ, 3 ಲಕ್ಷದ ಮೇಲೆ ಇರಬಾರ್ದು. 3 ಲಕ್ಷ ದುಡಿದ್ರೂ ಪರವಾಗಿಲ್ಲ ಅಂಥವರು ಈ ಒಂದು ಯೋಜನೆ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು. ಸ್ವಂತ ಉದ್ಯೋಗನಾದರೂ ಮಾಡ್ಬೋದು ಅಥವಾ ಆದಾಯ ಉತ್ಪಾದಕ ಚಟುವಟಿಕೆಗಳನ್ನು ಮಾಡಲಿಕ್ಕೋಸ್ಕರ ಯಾರೆಲ್ಲ ಆಸಕ್ತಿ ಇದೆ ಅಂತಹ ಮಹಿಳೆಯರು ಈ ಒಂದು ಯೋಜನೆ ಮೂಲಕ ಸಾಲವನ್ನು ತಗೋಬೋದಾಗಿದೆ. ಇನ್ನು ಈ ಒಂದು ಯೋಜನೆ ಮೂಲಕ ಫಲಾನುಭವಿಗಳಾಗಬೇಕು ಅಂದರೆ ರಾಜ್ಯದ ಕಾಯಂ ನಿವಾಸಿ ಆಗಿರಬೇಕಾಗಿರುತ್ತೆ. ಇನ್ನು ಅರ್ಜಿಯನ್ನು ಹಾಕೋದು ಹೇಗೆ ಅಂತಂದರೆ ನಾನು NSFDCದು ಅಧಿಕೃತ ವೆಬ್ಸೈಟನ್ನು ಕೊಡ್ತೀನಿ. ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿ ಕೂಡ ನೀವು ಮಾಹಿತಿಯನ್ನು ತಗೋಬೋದು. ನೆಕ್ಸ್ಟು ಒಂದು ಅರ್ಜಿ ನಮೂನೆ ಕೂಡ ಇದೆ, ಒಂದು ಅಂದರೆ ಅಪ್ಲಿಕೇಶನ್ ಫಾರ್ಮ್ ಇದೆ. ಆ ಒಂದು ಅಪ್ಲಿಕೇಶನ್ ಫಾರ್ಮ್ದು ಲಿಂಕನ್ನು ಕೂಡ ಕೊಡ್ತೀನಿ. ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿ ನೀವು ಅಪ್ಲಿಕೇಶನನ್ನು ಫಿಲ್ ಮಾಡ್ಬೋದು. ಫಿಲ್ ಮಾಡಿದ ನಂತರ ಆ ಒಂದು ಅಪ್ಲಿಕೇಶನನ್ನು ಅಲ್ಲಿ ಕೇಳಿರುವಂತಹ ಒಂದಷ್ಟು ಡಾಕ್ಯುಮೆಂಟ್ಸ್ಗಳ ಜೊತೆ ಜೆರಾಕ್ಸ್ ಕಾಪಿಗಳು ಡಾಕ್ಯುಮೆಂಟ್ಸ್ ಜೊತೆ ನೀವು ಅರ್ಜಿಯನ್ನು ಹಾಕಬೇಕಾಗತ್ತೆ. ಅರ್ಜಿ ಸಲ್ಲಿಕೆ ವಿಧಾನ ಬಂದು ವಾರ್ಷಿಕ ಕೌಟುಂಬಿಕ ಆದಾಯ 3 ಲಕ್ಷ ರೂಪಾಯಿವರೆಗೆ ಇರುವಂತಹ ಅರ್ಹರು ತಮ್ಮ ಒಂದು ಸಾಲದ ಅರ್ಜಿಗಳನ್ನು ರಾಜ್ಯ ಚಾನಲೈಸಿಂಗ್ ಏಜೆನ್ಸಿಗಳು ಏನಿರ್ತವೆ ಅಂತಹ ಚಾನಲೈಸಿಂಗ್ ಏಜೆನ್ಸಿಗಳ ಡಿಸ್ಟಿಕ್ ಕಚೇರಿಗಳು, ಜಿಲ್ಲಾ ಕಚೇರಿಗಳಿಗೆ ಸಲ್ಲಿಸಬೇಕಾಗಿರುತ್ತೆ.
ಅರ್ಹ ಫಲಾನುಭವಿಗಳು NSFDC ಜೊತೆಗೆ ಒಪ್ಪಂದ ಮಾಡಿಕೊಂಡಿರುವಂಥ ಸಾಕಷ್ಟು ಬ್ಯಾಂಕ್ಗಳಿದೆ, ನೀವು ಬ್ಯಾಂಕ್ಗಳಲ್ಲೂ ಕೂಡ ವಿಚಾರಿಸ್ಬೋದು. NSFDC ಜೊತೆಗೆ ಒಪ್ಪಂದ ಮಾಡಿಕೊಂಡಿರುವಂತಹ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು, ಸಾರ್ವಜನಿಕ ವಲಯದ ಬ್ಯಾಂಕ್ಗಳು ಮುಂತಾದ ಇತರ ಅನುಷ್ಠಾನ ಸಂಸ್ಥೆಗಳಿಗೂ ಸಹ ನಿಮ್ಮ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಇಲ್ಲ ಅಂತಂದರೆ ನೀವು ಡೈರೆಕ್ಟು ಬ್ಯಾಂಕಿಗೆ ಹೋಗಿ ಈ ರೀತಿಯಾದಂಥ ಒಂದು ಸ್ಕೀಮ್ ಇದೆಯಲ್ಲ, ನಾವು ಅರ್ಜಿ ಹಾಕಿದ್ರೆ ಸಾಲ ಸಿಗುತ್ತೆ ಅಂತ ಕೇಳಿ, ಅವರು ಹೌದು ಸಿಗುತ್ತೆ ಅನ್ನೋದಾದರೆ ಅವರೇ ಯಾರಾದರೂ ಗೈಡ್ ಮಾಡಿದ್ರೆ ಒಳ್ಳೆಯದು, ಇಲ್ಲಾಂದರೆ ಅರ್ಜಿ ಫಿಲ್ ಮಾಡ್ಕೊಂಡು ಕೊಡ್ತೀವಿ ಅಂತ ಹೇಳ್ಬಿಟ್ಟು ನೀವು ಅರ್ಜಿ ಫಿಲ್ ಮಾಡ್ಕೊಂಡು ಹೋಗಿ ಕೊಡ್ಬೋದಾಗಿದೆ. ಇನ್ನು ಹೇಗೆ ಮಂಜೂರಾತಿ ಮಾಡ್ತಾರೆ ಅಂದರೆ, ರಾಜ್ಯ ಚಾನಲೈಸಿಂಗ್ ಏಜೆನ್ಸಿ ಏನಿದೆ, ರಾಜ್ಯದಲ್ಲಿನ ಜಿಲ್ಲಾ ಕಚೇರಿಗಳು ಅರ್ಜಿಗಳನ್ನು ಪರಿಶೀಲನೆ ಮಾಡ್ತಾರೆ. ನಂತರ ಅವುಗಳನ್ನು ತಮ್ಮ ಒಂದು ಮುಖ್ಯ ಕಚೇರಿಗಳಿಗೆ ಕಳಿಸ್ತಾರೆ. ಸಾಲ ಮಂಜೂರಾತಿಯ ನಿಯಮಗಳು ಮತ್ತು ಷರತ್ತುಗಳನ್ನು ಸ್ವೀಕಾರ ಮತ್ತು ಅನ್ವಯವಾಗುವಂತಹ ಒಂದು ಮಾನದಂಡಗಳನ್ನು ಪೂರೈಸಿದ ನಂತರ NSFDC ನಿಧಿಗಳನ್ನು ಅನುಷ್ಠಾನ ಸಂಸ್ಥೆ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ವಿತರಣೆ ಮಾಡುತ್ತೆ. ಆ ಒಂದು ಬ್ಯಾಂಕ್ಗಳ ಮೂಲಕ ನಿಮಗೆ ನೇರವಾಗಿ ಫಲಾನುಭವಿಗಳಿಗೆ ಸಾಲ ಸೌಲಭ್ಯ ಸಿಗ್ತಾ ಹೋಗುತ್ತೆ. ಇನ್ನು ಸಾಲವನ್ನು ಮರುಪಾವತಿ ಮಾಡೋದು, ಸಾಲಗಳನ್ನು ಫಲಾನುಭವಿಗಳು ಅನುಷ್ಠಾನ ಸಂಸ್ಥೆ ನಿಗದಿಪಡಿಸಿದಂತಹ ಮರುಪಾವತಿ ವೇಳಾಪಟ್ಟಿಯ ಪ್ರಕಾರ ಅದಕ್ಕಂತ ಒಂದು EMI ಸ್ಕೀಮನ್ನು ಕೊಡ್ತಾರೆ. ಆ ಒಂದು ಫಸ್ಟ್ 6 ಮಂತ್ಸ್ ಏನು ಕಟ್ಟೋಂಗಿರಲ್ಲ, ನೆಕ್ಸ್ಟ್ 3 ಮಂತ್ಸ್ಗೆ ಒಂದು ಸತಿ ನೀವು ಕಟ್ಟಬೇಕಾಗತ್ತೆ. ಇನ್ನು ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂದರೆ, ನಿಮ್ಮೊಂದು ಅಡ್ರೆಸ್ ಪ್ರೂಫ್ ಬೇಕು, ಗುರುತಿನ ID proof ಬೇಕು, ಜಾತಿ ಪ್ರಮಾಣ ಪತ್ರ ಬೇಕು, ಆದಾಯ ಪ್ರಮಾಣ ಪತ್ರ ಬೇಕು, ಆಧಾರ್ ಕಾರ್ಡ್ ಬೇಕು, ನಿಮ್ಮ ಒಂದು ಬ್ಯಾಂಕ್ ಡೀಟೇಲ್ಸ್ ಬೇಕು, ಇತ್ತೀಚೆಗೆ ಪಾಸ್ಪೋರ್ಟ್ ಸೈಜ್ದೊಂದು ಫೋಟೋ ಬೇಕಾಗಿರುತ್ತೆ. ಜೊತೆಗೆ ನೀವು ಸ್ವಸಹಾಯ ಗುಂಪುಗಳಲ್ಲಿದ್ದರೆ ಅದರ ಒಂದು ID ಇರುತ್ತಲ್ಲ, ಆ ಒಂದು ID ಕೂಡ ಬೇಕಾಗಿರುತ್ತೆ. ಸೊ ಆಸಕ್ತಿ ಇರೋರು ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕನ್ನು ಕೊಟ್ಟಿರ್ತೀನಿ, ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಾನು ನಿಮಗೆ ತೋರಿಸ್ತೀನಿ. ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀನಲ್ಲ, ಲಿಂಕನ್ನು ಕ್ಲಿಕ್ ಮಾಡಿದ್ರೆ ಇಲ್ಲೊಂದು ಲೋನ್ ಅಪ್ಲಿಕೇಶನ್ ಫಾರ್ಮ್ ಬರುತ್ತೆ. ಇದು ಬಂದು ಗೌರ್ಮೆಂಟ್ ವೆಬ್ಸೈಟ್. ಸೊ ನಿಮ್ಗೆ ಯಾವುದೇ ರೀತಿಯಾದಂತಹ ಯೋಚನೆ ಮಾಡುವಂಥ ಅಗತ್ಯ ಇಲ್ಲ. ಇಲ್ಲಿ ನಿಮ್ಮ ಒಂದು ಅಪ್ಲಿಕೆಂಟ್ ನೇಮ್ ಆಗಿರ್ಬೋದು, ಫಾದರ್ ಅಥವಾ ಹಸ್ಬೆಂಡ್ ನೇಮ್ ಆಗಿರ್ಬೋದು, ನಿಮ್ಮ ಒಂದು address, UID number, email ID, phone number, address, area, pin code ಎಲ್ಲವನ್ನು ಕೇಳಿದೆ. ಇಲ್ಲಿ ನಿಮ್ಮ ಒಂದು ಕ್ವಾಲಿಫಿಕೇಷನ್ನ ಹಾಕಿದ್ರೆ ಹಾಕ್ಬೋದು, ಅದೇನು ಕಂಪಲ್ಸರಿ ಇಲ್ಲ. ಇದೆಲ್ಲವನ್ನು ಫಿಲ್ ಮಾಡಿದ ನಂತರ ಲಾಸ್ಟಲ್ಲಿ ಬಂದು ಲೋನ್ ಸ್ಕೀಮ್ ಅಂತ ಇದೆಯಲ್ಲ, ಲೋನ್ ಸ್ಕೀಮ್ ಹತ್ರ ನೀವು ಇಲ್ಲಿ ಮಹಿಳಾ ಸಮೃದ್ಧಿ ಯೋಜನೆ ಇದೆಯಲ್ಲ, ಈ ಒಂದು ಮಹಿಳಾ ಸಮೃದ್ಧಿ ಯೋಜನೆ ಮೇಲೆ ಕ್ಲಿಕ್ ಮಾಡಿ ಸೇವ್ ಮಾಡಬೇಕಾಗತ್ತೆ. ಸೇವ್ ಮಾಡಿದ ನಂತರ ಸೊ ಅರ್ಜಿಯನ್ನು ತುಂಬಿದ ನಂತರ ಆಗಲೇ ಹೇಳ್ದಂಗೆ ನೀವು ಬಂದು ರಾಜ್ಯ ಚಾನಲೈಸಿಂಗ್ ಏಜೆನ್ಸಿ ಏನಿದೆ ಆ ಒಂದು ಏಜೆನ್ಸಿಗಳ ಜಿಲ್ಲಾ ಕಚೇರಿಗಳಿಗೆ ಅಥವಾ ನಿಮ್ಮ ಒಂದು NSFDC ಜೊತೆ ಒಪ್ಪಂದ ಮಾಡ್ಕೊಂಡಿರುವಂಥ ಬ್ಯಾಂಕ್ಗಳು, ನಿಮ್ಮ ಒಂದು ಬ್ಯಾಂಕ್ಗಳಿಗೆ ಹೋಗಿ ಕೇಳಿ ಈ ಥರ ಸ್ಕೀಮ್ ಜೊತೆ ನೀವು ಒಪ್ಪಂದ ಮಾಡ್ಕೊಂಡಿದ್ದೀರಾ ಅಂತ. ಒಪ್ಪಂದ ಮಾಡ್ಕೊಂಡಿದ್ರೆ ನೀವು ಅಲ್ಲೇ ಹೋಗಿ ಕೊಡ್ಬೋದಾಗಿದೆ. ಇಲ್ಲ ನಿಮ್ಮ ಒಂದು ಬ್ರ್ಯಾಂಚ್ಗೆ ಹೋಗ್ಬಿಟ್ಟು ಬೇರೆ ಯಾವ್ದಾದ್ರು ಸ್ಕೀಮ್ ಮೂಲಕ ನಾವು ಅಪ್ಲೈ ಮಾಡ್ಬೋದು ಅಂದರೆ ಅವ್ರೇನಾದ್ರು ಸಜೆಸ್ಟ್ ಮಾಡ್ತಾರೆ, ನೀವು ಅದರಲ್ಲೂ ಕೂಡ ಅಪ್ಲೈ ಮಾಡಿ ಸಾಲವನ್ನು ತಗೋಬೋದಾಗಿದೆ. ಇದೇ ರೀತಿಯಾಗಿ ಸಾಕಷ್ಟು ಸ್ಕೀಮ್ಗಳಿರ್ತವೆ. ನೀವು ಬ್ಯಾಂಕ್ ಅವ್ರ ಜೊತೆ ನೀವು ಏನು ಕೆಲಸ ಮಾಡ್ತೀರಾ ಎಲ್ಲವನ್ನು ಕೂಡ ಡೀಟೇಲ್ಸನ್ನು ಕೊಟ್ಟು ಈ ರೀತಿಯಾಗಿ ಮಾಡ್ಕೋಬೇಕು ಅಂತಂದರೆ ಅವರು ಒಂದಲ್ಲ ಒಂದು ದಾರಿಯನ್ನು ಕೂಡ ತೋರಿಸ್ತಾರೆ. ಕೆಲವೊಂದು ಬ್ಯಾಂಕ್ಗಳಲ್ಲಿ ಸರಿಯಾಗಿ ರೆಸ್ಪಾಂಡ್ ಮಾಡಲ್ಲ, ಬಟ್ ಸಾಕಷ್ಟು ಬ್ಯಾಂಕ್ಗಳಲ್ಲಿ ಈ ರೀತಿಯಾಗಿ ನೀಟಾಗಿ ಸಜೆಸ್ಟ್ ಕೂಡ ಮಾಡ್ತಾರೆ. ಈ ರೀತಿಯಾಗಿ ನೀವು ಮಾಡಿ ಈ ಒಂದು ಯೋಜನೆಯ ಮೂಲಕ ಯೋಜನೆಯ ಫಲಾನುಭವಿಗಳು ಆಗ್ಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಇದರ ಜೊತೆಗೆ ನಾನು ಬರೆದಿರುವಂತಹ ಪುಸ್ತಕ ಅವನ ಪ್ರೀತಿ ಆಕಾಶದಷ್ಟು ಒಂದು ಲವ್ ಸ್ಟೋರಿ ಆಗಿರುತ್ತೆ. ಆಸಕ್ತಿ ಇರೋರು, ಓದುವಂತಹ ಆಸಕ್ತಿ ಇರೋರು, ಇಲ್ಲದೇ ಇರೋರು ಕೂಡ ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತೀನಿ. ಪುಸ್ತಕ ಬೇಕಿದ್ದವರು ಈಗ ಡಿಸ್ಪ್ಲೇ ಬರ್ತಿರುವಂಥ ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ, ನಿಮ್ಮ ಒಂದು ಮನೆ ಬಾಗಿಲಿಗೆ ಪುಸ್ತಕ ತಲುಪುತ್ತೆ. ಪುಸ್ತಕ ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ಫೋನ್ ನಂಬರ್ ಇದೆ. ಡಿಸ್ಪ್ಲೇಲಿ ಬರ್ತಾ ಇರೋದು ನನ್ನ ಪರ್ಸ್ನಲ್ ಫೋನ್ ನಂಬರ್ ಅಲ್ಲ, ಅದು RJ ಪಬ್ಲಿಕೇಶನ್ಸ್ದು. ಒಳಗಡೆ ನನ್ನ ಒಂದು ಪರ್ಸ್ನಲ್ ಫೋನ್ ನಂಬರ್ ಇದೆ. ಆ ಒಂದು ನಂಬರ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಇದರ ಒಂದು ಎರಡನೇ ಭಾಗ ಜೊತೆಗೆ ಮನಸ್ಸಿದ್ದರೆ ಮಾರ್ಗ ಎರಡೂ ಪುಸ್ತಕಗಳು ಇದೇ ಡಿಸೆಂಬರ್ನಲ್ಲಿ ನಿಮ್ಮ ಒಂದು ಕೈ ಸೇರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.